2.5 ವರ್ಷ ಪೂರ್ಣ ಅವಧಿನ ಮುಕ್ತಾಯ ಮಾಡೋದಕ್ಕೆ ನಮಗೆ ಸಹಕಾರ ಮಾಡಿದಂಥ ನಮ್ಮ ಮುಖ್ಯಾಧಿಕಾರಿಗಳಾಗಿರ್ಬೋದು, ನಮ್ಮ ಸಿಬ್ಬಂದಿ ವರ್ಗದವರಾಗಿರ್ಬೋದು.
ಕೆಲಸ ಕಾರ್ಯಗಳು ಮತ್ತು ಸುಸಜ್ಜಿತವಾಗಿ ಕಸ ವಿಲೇವಾರಿ ಎಲ್ಲ ಕಾರ್ಯಗಳನ್ನು ಚೆನ್ನಾಗಾಗಿರೋದು ಅಂತಂತ ನಮ್ಮ DC ಸಾಹೇಬರು ಮೊನ್ನೆ ಹೇಳಿದ್ರು.
ಒಂದು ಮಂಜುನಾಥ ಸ್ವಾಮಿ ಫೋಟೋ ಮತ್ತು ಇನ್ನೊಂದು ವೆಂಕಟರಮಣ ಸ್ವಾಮಿ ಫೋಟೋ. ಇವತ್ತು ಆ ಎರಡು ಫೋಟೋ ನನ್ನ ಮನೇಲಿದೆ.
ರಾಜಕೀಯವಾಗಿ ಆ ಎಲೆಕ್ಷನ್ ಮುಗಿಯೋವರೆಗೂ ಹಾಗೆ ಈಗ.
ಈ ಅಧಿಕಾರಿಗಳ ಜೊತೆಯಲ್ಲಿ ನಾವು ಏನು 5 ವರ್ಷ ಕೆಲಸ ಮಾಡಿದ್ದೀವಿ, ಅದು ತುಂಬ ಖುಷಿ ತಂದಿದೆ.
Bengaluru ನಗರ ಜಿಲ್ಲೆಯ ಆನೇಕಲ್ ತಾಲೂಕಿನಲ್ಲಿ ಅತ್ಯುತ್ತಮವಾಗಿ ಕಾರ್ಯನಿರ್ವಹಿಸಿದಂತಹ ಪುರಸಭೆ ಅಂತ ಹೆಗ್ಗಳಿಕೆಗೆ ಪಾತ್ರವಾಗಿರುವಂತಹ ಬೊಮ್ಮಸಂದ್ರ ಪುರಸಭೆಯ ಜನಪ್ರತಿನಿಧಿಗಳ ಅವಧಿ ಇದೇ ಸೆಪ್ಟೆಂಬರ್ 12ಕ್ಕೆ ಅಂತಿಮವಾಗ್ತಾ ಇದೆ. ಈ ಸಂದರ್ಭದಲ್ಲಿ ಈ ಎಲ್ಲ ಚುನಾಯಿತ ಪ್ರತಿನಿಧಿಗಳಿಗೆ ಮತ್ತು ನಾಮನಿರ್ದೇಶಿತ ಎಲ್ಲ ಪುರಸಭೆಯ ಸದಸ್ಯರುಗಳಿಗೆ ಬೀಳ್ಕೊಡುಗೆ ಸಮಾರಂಭವನ್ನ ಬೊಮ್ಮಸಂದ್ರ ಪುರಸಭೆಯ ಮುಖ್ಯಾಧಿಕಾರಿಯಾಗಿರುವಂತಹ ರಾಜೇಂದ್ರರವರು ಆಯೋಜಿಸಿದ್ದರು. ಕಾರ್ಯಕ್ರಮದಲ್ಲಿ ಬೊಮ್ಮಸಂದ್ರ ಪುರಸಭೆಯ ಅಧ್ಯಕ್ಷರಾದಂತಹ ವೈ ಗೋಪಾಲ್ ರವರು, ಉಪಾಧ್ಯಕ್ಷರಾದಂತಹ ವಸಂತ್ರವರು, ಮಾಜಿ ಅಧ್ಯಕ್ಷರಾದಂತಹ ಕೇಬಲ್ ಶ್ರೀನಿವಾಸ್ ಅವರು, ಹಾಗೆಯೇ ಎಲ್ಲ ಪುರಸಭೆಯ ಸದಸ್ಯರುಗಳು ಉಪಸ್ಥಿತರಿದ್ದರು. ಈ ಒಂದು ಪುರಸಭೆ ಅತ್ಯುತ್ತಮವಾಗಿ ಅದು ಕಸ ನಿರ್ವಹಣೆಯಲ್ಲಿರಬಹುದು, ಹಾಗೆಯೇ ನೀರಿನ ನಿರ್ವಹಣೆ, ಹಾಗೆಯೇ ಸಾರ್ವಜನಿಕರಿಗೆ ಬೇಕಾಗಿರುವಂತಹ ಎಲ್ಲ ರೀತಿಯಾದಂತಹ ಮೂಲಭೂತ ಸೌಲಭ್ಯಗಳನ್ನ ಮತ್ತು ತೆರಿಗೆ ಸಂಗ್ರಹವನ್ನು ಕೂಡ ಉತ್ತಮವಾಗಿ ಮಾಡಿದೆ ಅಂತ ಹೇಳಿ ಜಿಲ್ಲಾಧಿಕಾರಿಗಳೇ ಒಮ್ಮೆ ಕಾರ್ಯಕ್ರಮದಲ್ಲಿ ಈ ಒಂದು ಮಾತನ್ನ ತಿಳಿಸಿದ್ರು. ಅದರಂತೆಯೇ ಉತ್ತಮವಾದಂತಹ ಕೆಲಸ ನಿರ್ವಹಿಸಿದ್ದಾರೆ. ಇದೀಗ ಇವರ ಬೀಳ್ಕೊಡುಗೆ ಸಮಾರಂಭವನ್ನ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಎಲ್ಲ ಜನಪ್ರತಿನಿಧಿಗಳು ಅಂದ್ರೆ ಎಲ್ಲ ಪುರಸಭೆಯ ಸದಸ್ಯರುಗಳು ಮತ್ತು ನಾಮನಿರ್ದೇಶಿತ ಸದಸ್ಯರುಗಳು, ಅಧಿಕಾರಿ ವರ್ಗ, ಸಿಬ್ಬಂದಿ ಎಲ್ಲರೂ ಕೂಡ ಉಪಸ್ಥಿತರಿದ್ದರು. ದೀಪ ಬೆಳಗುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಅದೆಲ್ಲವನ್ನು ಕೂಡ ನೋಡೋಣ ಬನ್ನಿ.
అన్న పైన రానా? పైన క్కెమెరా చూడండి, ರೆಡಿ.
ಹೌದು, ಯಾವುದೇ ಚುನಾಯಿತ ಪ್ರತಿನಿಧಿಗಳು ಅಂದ್ರೆ ಅದು ನಗರಸಭೆ, ಗ್ರಾಮ ಪಂಚಾಯತಿ, ಪುರಸಭೆ, ಹಾಗೆಯೇ ವಿಧಾನ ಪರಿಷತ್, ವಿಧಾನ ಮಂಡಲ ಇವೆಲ್ಲವೂ ಕೂಡ ಯಾವಾಗ ಅಧಿಕಾರದ ಅವಧಿ ಅಂತಿಮ ಆಗ್ತಿದೆ ಆಗ ಸಹಜವಾಗಿ ಅಧಿಕಾರಿಗಳು ಆತ್ಮೀಯವಾದಂತಹ ಬೀಳ್ಕೊಡುಗೆ ಕಾರ್ಯಕ್ರಮಗಳನ್ನು ಏರ್ಪಡಿಸ್ತಾರೆ. ಅದರಂತೆ ಬೊಮ್ಮಸಂದ್ರದಲ್ಲೂ ಕೂಡ ಈ ಒಂದು ಬೀಳ್ಕೊಡುಗೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಇಲ್ಲಿ ಮುಖ್ಯಾಧಿಕಾರಿಗಳಾದಂತಹ ರಾಜೇಂದ್ರರವರು ಮತ್ತು ಎಲ್ಲ ಪುರಸಭೆಯ ಸದಸ್ಯರುಗಳ ನಡುವೆ ಉತ್ತಮವಾದಂತಹ ಬಾಂಧವ್ಯ ಮತ್ತು ಸಮನ್ವಯತೆ ಇದ್ದದ್ದರಿಂದ ಉತ್ತಮವಾಗಿ ಇವರು ಕೆಲಸವನ್ನ ನಿರ್ವಹಿಸ್ತಾ ಇದ್ರು. ಹಾಗಾಗಿ ಇವರೆಲ್ಲರೂ ಕೂಡ ಆತ್ಮೀಯವಾಗಿದ್ರು. ಕೆಲವೊಂದು ಅದು ಪುರಸಭೆನೋ ನಗರಸಭೆನೋ ಅವರ ಅಧಿಕಾರದ ಅವಧಿ ಅಂತಿಮ ಆಗ್ತಿದೆ ಅಂದ್ರೆ ಅಧಿಕಾರಿಗಳಿಗೂ ಮತ್ತು ಆ ಪುರಸಭೆಯ ಸದಸ್ಯರುಗಳಿಗೆ ಜಟಾಪಟಿ ಆರಂಭ ಆಗ್ಬಿಟ್ಟಿರುತ್ತೆ. ಒಬ್ರಿಗೊಬ್ರು ಮುಖ ನೋಡ್ಕೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ. ಆದ್ರೆ ಇಲ್ಲಿ ಎಲ್ಲ ಪುರಸಭೆಯ ಸದಸ್ಯರು ಮತ್ತು ಅಧಿಕಾರಿಗಳು ಅತ್ಯಂತ ಆತ್ಮೀಯವಾಗಿದ್ದದ್ದು ಕಂಡು ಬಂದಿತ್ತು. ಕಾರ್ಯಕ್ರಮದ ಆ ಎಲ್ಲ ದೃಶ್ಯಗಳನ್ನು ನೋಡ್ತಾ ಕಾರ್ಯಕ್ರಮಕ್ಕೆ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ತಮ್ಮ ತಮ್ಮ ಅನುಭವಗಳನ್ನ ಹಂಚಿಕೊಂಡರು.
ಉಪಾಧ್ಯಕ್ಷರು ಶ್ರೀನಿವಾಸ ಅವರಿದ್ರು. ಆ ದಿನದಿಂದ ಇವಾಗಲವರೆಗೂ ಅರ್ಧ ಅವಧಿಯಲ್ಲಿ ಮತ್ತೆ ಮಾನ್ಯ ಗೋಪಾಲ್ರವರು ಮತ್ತೆ ಉಪಾಧ್ಯಕ್ಷರು ವಸಂತರವರು ಬದಲಾವಣೆ ಆದರು. ಈ ಹಿಂದೆ ಏನ್ ಕಾರ್ಯಕ್ರಮಗಳು ಹಮ್ಮಿಕೊಂಡು ಬರ್ತಾ ಇದ್ರು ಆ ಕಾರ್ಯಕ್ರಮಗಳ ಪ್ರಕಾರನೇ ಮೊದಲು ಏನು ಅಧ್ಯಕ್ಷರಾಗಿ ಉಪಾಧ್ಯಕ್ಷರಾಗಿ ನಿರ್ವಹಿಸ್ಕೊಂಡು ಬಂದ್ರು, ಅವ್ರ ಹಿಂದ್ಗಡೆ ನಾವು ಕೆಲಸ ಮಾಡ್ಕೊಂಡು ಬಂದ್ವಿ. ಅವರು ಕೂಡ ನಮಗೆ ಪ್ರೋತ್ಸಾಹ ನೀಡ್ತಾ ಬರ್ತಾ ಇದ್ರು. ಎರಡನೇ ಅವಧಿಯಲ್ಲೂ ಕೂಡ ಗೋಪಾಲ್ರವರು ಮತ್ತು ವಸಂತರವರು ಉಪಾಧ್ಯಕ್ಷರು ಅಧ್ಯಕ್ಷರಾಗಿದ್ರು. ಆಗಲೂ ಸಹ ನಾವು ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀವಿ. ಮತ್ತೆ ಆ ಅವಧಿಯಲ್ಲೂ ಕೂಡ ನಮಗೆ ಸಹಕಾರ ಕೊಟ್ಕೊಂಡು ಬರ್ತಾ ಇದ್ದಾರೆ. ನಮ್ಮ ಅವಧಿಯಲ್ಲಿ 10ನೇ ವಾರ್ಡಲ್ಲಿ ಗೆಲ್ಲಿಸಿದ ಎಲ್ಲ ನನ್ನ ಕಾರ್ಯಕರ್ತ ಬಂಧುಗಳಿಗೂ ಕೂಡ ನಾನು ಕೃತಜ್ಞತೆಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ ಈ ಮೂಲಕ. ಈ ದಿನ ನಮ್ಗೆ ಬೀಳ್ಕೊಡುಗೆ ಮಾಡಿಕೊಡ್ತಾ ಇದ್ದಾರೆ, ಪುರಸಭೆ ವತಿಯಿಂದ ಬೀಳ್ಕೊಡುಗೆ ಕೊಡ್ತಾ ಇದ್ದಾರೆ. ಆ ಬೀಳ್ಕೊಡುಗೆ ಕಾರ್ಯಕ್ರಮದಲ್ಲಿ ನಂದೇನಾದರೂ ಇಷ್ಟು ದಿವಸದ ಅವಧಿಯಲ್ಲಿ
ಬೇಕು. ನಾನು ಈ ದಿನ ನಮಗೆ ಬೀಳ್ಕೊಡುಗೆಯನ್ನ ಬೊಮ್ಮಸಂದ್ರ ಪುರಸಭೆಯ ಕಾರ್ಯಾಲಯವು ಮತ್ತು ಸಿಬ್ಬಂದಿ ವರ್ಗದವರು ಆಯೋಜನೆ ಮಾಡಿದ್ದಾರೆ. ಆದರೆ ನನಗೆ ಬಹಳ ನೋವಿನಿಂದ ಕೆಲವೊಂದು ಸಂಗತಿಗಳನ್ನು ಹೇಳೋದಕ್ಕೆ ಬಯಸ್ತಾ ಇದ್ದೀನಿ. 2015ರಲ್ಲಿ ಬೊಮ್ಮಸಂದ್ರ ಗ್ರಾಮ ಪಂಚಾಯತಿಯನ್ನು ಪುರಸಭೆಗೆ ಮೇಲ್ದರ್ಜೆಗೆ ಏರಿಸಿದ್ರು. ಆದರೆ 2015ರಿಂದ 2024 ಅಂದರೆ 9 ವರ್ಷಗಳಾಗಿದೆ. ಆದರೆ ಈ ಬೊಮ್ಮಸಂದ್ರಕ್ಕೆ ಒಂದು ಇತಿಹಾಸ ಇದೆ, ಈ ಮಣ್ಣಿಗೆ ಒಂದು ವಾಸನೆ ಇದೆ. ಈ ಯಾರನ್ನು ನಾವು 23 ವಾರ್ಡ್ನಲ್ಲಿ ಯಾರು ಕೌನ್ಸಿಲರ್ಗಳಾಗಿದ್ದೇವೆಯೋ ಅಥವಾ ಇಲ್ಲಿ ಬಂದಿರತಕ್ಕಂತಹ ಎಲ್ಲ ಸಿಒಗಳು ಆಗಿದ್ರು ಸಹ, ಅಧ್ಯಕ್ಷರಾಗಲಿ ಸರಿ ಉಪಾಧ್ಯಕ್ಷರಾಗಲಿ ಸರಿ, ಯಾರು ನ್ಯಾಯ ಒದಗಿಸಿಲ್ಲ. ನನ್ನ ಸಮೇತ ನಾನು ನ್ಯಾಯ ಒದಗಿಸೋಕ್ಕಾಗಿಲ್ಲ. ಯಾಕೆ ಅಂತಂದ್ರೆ ಬೊಮ್ಮಸಂದ್ರಕ್ಕೆ ಒಂದು ಪುರಸಭೆ ಆದಮೇಲೆ ಒಂದು ಕಟ್ಟಡ ಕಟ್ಟಲಿಕ್ಕಾಗಿಲ್ಲ. ಎಷ್ಟೊಂದು ಶೋಚನೀಯ ಆದಂತಹ ಒಂದು ಸಂಗತಿ. ತಾವುಗಳೆಲ್ಲರನ್ನೂ ಗಮನಿಸ್ಕೋಬೇಕು. ದುಡ್ಡು ಮಾಡಿ ನಾವು 50, ನಾವು ಸತ್ಯಹರಿಶ್ಚಂದ್ರರಾಗಿ ಬಾಳೋದಕ್ಕೆ ಸಾಧ್ಯ ಇಲ್ಲ. ಆದರೆ 50% ಆದರೂ.
ಬೊಮ್ಮಸಂದ್ರ ಪುರಸಭೆಯ ಅವಳಿ ಸಹೋದರರಾದಂತಹ ಹಾಗೆಯೇ ಬಿಐಎ ಅಧ್ಯಕ್ಷರು ಆಗಿರುವಂತಹ ಚಲಪತಿ ಮತ್ತು ಪ್ರಸಾದ್ ರವರು ಭಾಗವಹಿಸಿದ್ದರು. ಈ ಒಂದು ಸಂದರ್ಭದಲ್ಲಿ ಸಹೋದರ ದ್ವಯರು ನೆರೆದಿದ್ದವರನ್ನ ಉದ್ದೇಶಿಸಿ ಮಾತನಾಡಿದ್ದು ಹೀಗೆ.
ಎರಡು ಅವಧಿಗೆ ಒಪ್ಕೊಂಡ್ರು, ನಾರಾಯಣ ಸ್ವಾಮಿ ಒಪ್ಕೊಂಡ್ರು. ಆಗ ಒಪ್ಕೊಳ್ಳುವಾಗ ನಾನು ಅವತ್ತು ಎರಡು ಫೋಟೋ ತಗೊಂಡೋಗಿದ್ದೆ. ಒಂದು ಮಂಜುನಾಥ ಸ್ವಾಮಿ ಫೋಟೋ, ಮತ್ತು ಇನ್ನೊಂದು ವೆಂಕಟರಮಣ ಸ್ವಾಮಿ ಫೋಟೋ. ಇವತ್ತು ಆ ಎರಡು ಫೋಟೋ ನನ್ನ ಮನೇಲಿದೆ, ನನ್ನ ಆಫೀಸಲ್ಲಿದೆ ಎರಡು ಫೋಟೋ. ಎರಡು ಫೋಟೋ ಮೇಲೆ ಪ್ರಮಾಣ ಮಾಡಿ ಹೇಳಿದ್ರು, ಅರ್ಧ ಅವಧಿಗೆ ಆದ್ಮೇಲೆ ಬಿಟ್ಕೊಡ್ತೀನಿ ಅಂತೇಳಿ ಅವಧಿ ಮಾಡಿದ್ರು, ಪ್ರಮಾಣ ಮಾಡಿದ್ರು. ಪ್ರಮಾಣ ಮಾಡಾದ್ಮೇಲೆ ಆಮೇಲೆ ಕೈಯಲ್ಲಿ ಅವರು ಬಾಬಾದ ಒಂದು ರಿಂಗ್ ಉಂಗುರನ ಹಾಕೊಂಡಿದ್ರು. ನಾನು ಮಾತಾಡ್ತಾ ಇರೋದಷ್ಟೇ, ಮೇಲೆ ಕೇಳ್ತಾ ಇದ್ದೀನಿ ನಾನು, ಹಾಕೊಂಡಿದ್ರು. ಆಗ ಅವರು ಅದ್ರ ಮೇಲೂ ಪ್ರಮಾಣ ಮಾಡಿದ್ರು, ಬಿಟ್ಕೊಡ್ತೀನಿ ಅಂತ. ಬಾಬಾ ಇರ್ಲಿ ಇರ್ಲಿ, ಅದು ಈಗ ಅದಲ್ಲ, ನಾನು ಮೇಲೆ ಕೇಳ್ತಾ ಇದ್ದೀನಿ. ಆಗ ವೈಯಕ್ತಿಕ ನಾನು ಮಾತಾಡಿಲ್ಲ, ಇಲ್ಲ, ನಾನು ನಡ್ಕೊಂಡ್ಬಂದಿದ್ದ ರೀತಿ ನಿನ್ನ ಜೊತೆ ನಾನು ಇದ್ದಂಥವನು. ಸೊ ಹಾಗಾಗಿ ಬಂದು ಪ್ರಮಾಣ ಮಾಡಿದ್ರು. ಆಮೇಲೆ ಅವಧಿ ಪ್ರಮಾಣ ಮಾಡಿದ್ಮೇಲೆ ಅವಧಿ ಅವ್ರ ಪ್ರಮಾಣದ ಪ್ರಕಾರ ನಡ್ಕೊಂಡಿಲ್ಲ, ಇರ್ಬೋದು, ಕಾರಣಾಂತರ ಇರ್ಬೋದು, ಅದು ನನಗೆ ಗೊತ್ತಿಲ್ಲ, ನಡ್ಕೊಂಡಿಲ್ಲ. ಸೊ ಹಾಗೆ ಇದು ದಿನಗಳು ನಡ್ಕೊಂಡು ಬಂತು.
ಚೇರ್ಮನ್ನು ಬೊಮ್ಮಸಂದ್ರಕ್ಕೆ ಪಂಚಾಯಿತಿ ಅಂತೇಳಿ ಬಂದಾಗ ಸುಮಾರು 40 ವರ್ಷಗಳಾದ ಮೇಲೆ ಪಂಚಾಯಿತಿ ಅಂತೇಳಿ ಕಳೆದ ಒಂದು 20 ವರ್ಷಗಳಿಂದ ಬಂತು. ಆವಾಗ ನಮ್ಮ ಅತ್ತಿಗೆ ಚಲಪತಿಯವರ ಧರ್ಮಪತ್ನಿ ಮೆಂಬರ್ ಫಸ್ಟ್ ಟೈಮ್ ಬೊಮ್ಮಸಂದ್ರಕ್ಕೆ. ಆಗ ಗುರುವರ್ ಚಿಕ್ಕಪ್ಪ ಚೇರ್ಮನ್ನು. ಆಗ್ಲಿಂದಲೂ ಸಹ ನಮ್ಮ ಫ್ಯಾಮ್ಲಿ ಸೋಷಿಯಲ್ ವರ್ಕು ಮತ್ತು ರಾಜಕೀಯ ಜೀವನದಲ್ಲಿ ಇದ್ದೀವಿ ಸುಮಾರು 25-30 ವರ್ಷಗಳಿಂದ. ಆಗಲೂ ಸಹ ನಮ್ಮ ಅತ್ತಿಗೆ ಅವರು ಕೆಲಸ ಮಾಡಿದರು. ಆಗಲೂ ಸಹ ನಮ್ಮ ಅತ್ತಿಗೆ ಉಪಾಧ್ಯಕ್ಷರಾಗಬೇಕಿತ್ತು, ಅವಕಾಶ ಒಂದು ಸಲ ತಪ್ಪಿತ್ತು. ನಮ್ಮ ಗುರುಗಳು, ರಾಜಕೀಯದ ಗುರುಗಳು ಅಂತಲೇ ಹೇಳ್ತೀನಿ ನಾನು, ಶ್ರೀನಿವಾಸ್ ಅಂತೇಳಿ. ನನಗೂ ಮತ್ತು ನಮ್ಮ ಅಣ್ಣಗೂ ಅವರು ಗುರುಗಳವರು. ಈಗ ಗುರುಗೆ ನಾವು ಗುರುಗಳು, ಆದರೆ ನಮಗೆ ಅವ್ರ ಚಿಕ್ಕಪ್ಪ ಗುರು, ಕರೆಕ್ಟಾಗಿ ಗುರು. ಹಾಗೆ ಅವ್ರ ಗುರುಗಳ ಒಂದು ಗಡಿನಲ್ಲಿ ನಾವು ಸಹ ಬೆಳೆದು ಬಂದು ಇವತ್ತು ರಾಜಕೀಯ ಮಾಡ್ತಾ ಇದ್ದೀವಿ, ಒಳ್ಳೆಯದು ಮಾಡ್ತಾ ಇದ್ದೀವಿ. ಕೆಟ್ಟದೇನಾದರೂ ನಡೆದಿದ್ರೆ ಕ್ಷಮಾಪಣೆ ಇರಲಿ ಮತ್ತೊಮ್ಮೆ. ಆವತ್ತಿಂದ ಚೇರ್ಮನ್ ನಾವಿಬ್ಬರು ಒಂದೇ ಕ್ಲಾಸ್ಮೇಟ್ಸು, ಒಂದೇ ತಟ್ಟೆನಲ್ಲಿ ಊಟ ಮಾಡ್ತಿದ್ವಿ, ಇಬ್ಬರು ಒಟ್ಟಿಗೆ ಮಲಗ್ತಿದ್ವಿ, ವರ್ಷಾನುಗಟ್ಟಲೆ ಮಲಗಿದ್ವಿ ಒಟ್ಟಿಗೆನೆ, ಒಂದೇ ತಟ್ಟೆನಲ್ಲೇ ಊಟ ಮಾಡಿದ್ದೀವಿ. ಅದರದ್ದು ನಿದರ್ಶನಗಳಿದೆ. ನನ್ನ ಆತ್ಮೀಯ ಸ್ನೇಹಿತ ಅವನು. ಆಮೇಲೆ ಅವರು ಬೆಂಗಳೂರು ಬಿದ್ದರು, ಬೆಂಗಳೂರಲ್ಲಿದ್ದರು, ನಾವು ಇಲ್ಲೇ ಹಳ್ಳಿನಲ್ಲೇ ಉಳ್ಕೊಂಡ್ವಿ. ಆವಾಗ ನಮಗೂ ಅವ್ರಿಗೂ ಸ್ವಲ್ಪ ದೂರ ಇದಾಯಿತು. ಆಗಲೂ ಸಹ ನಾರಾಯಣ ಸ್ವಾಮಿನ ಮೆಂಬರ್ ಮಾಡಬೇಕಿದ್ರೆ ಫೈನಾನ್ಸ್ ಕೃಷ್ಣಪ್ಪ ಅಂತೇಳಿ ಒಬ್ಬರು, ಅವ್ರ ಕ್ಯಾಂಡಿಡೇಟ್ ಆಸ್ಪಿರೆಂಟು, ಅವರು BMR Ramachandra opposite ಮೇಲೆ ನಿಂತಿರ್ಬೇಕಾದ್ರೆ ಅವ್ರಿಗೆ ಆ್ಯಕ್ಚುಲಿ ನಾವೇ ಎಲ್ಲರೂ ಸಹ ಒಬ್ಬೊಬ್ಬರು ಎಲ್ಲ.
ಹೌದು, ಹೀಗೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ಎಲ್ಲ ಜನಪ್ರತಿನಿಧಿಗಳು ಈ ಸಂದರ್ಭದಲ್ಲಿ ತಮ್ಮ ಮೆಚ್ಚುಗೆಯ ಮಾತುಗಳನ್ನ ಮತ್ತು ತಮ್ಮ ಅಧಿಕಾರದ ಅವಧಿಯಲ್ಲಿ ಯಾವೆಲ್ಲ ಉತ್ತಮವಾದಂತಹ ಕೆಲಸಗಳಾಯ್ತು ಅಂತ ಹೇಳಿ ನೆರೆದಿದ್ದವರನ್ನ ಉದ್ದೇಶಿಸಿ ಮಾತನಾಡ್ತಾ ತಮ್ಮ ಅನುಭವಗಳನ್ನ ಹಂಚಿಕೊಂಡಿದ್ದು ಹೀಗೆ.
ಕಂಟಿನ್ಯೂಸ್ ಆಗಿ ಕೋವಿಡ್ ಆ ಕೋವಿಡಲ್ಲಿ ಯಾವ ಅಧಿಕಾರಿಗಳಿಗಾಗಲಿ ಯಾರಿಗಾಗಲಿ ಏನು 24 ಗಂಟೆ ಅದೇ ಕೆಲಸ, ಅದನ್ನು ಜ್ಞಾಪಕ ಮಾಡ್ಕೊಂಡ್ರೆ ಒಂಥರ ಭಯ ಆಗ್ತಾ ಇದೆ. ಆ ಸಾವು ನೋವುಗಳು ಜೊತೆಯಲ್ಲಿ ಇವತ್ತು ಇದ್ದಂಥವ್ರು ಬೆಳಗ್ಗೆ ಇರ್ತಾ ಇರಲಿಲ್ಲ. ಅಂತಹ ಟೈಮಲ್ಲಿ ಆ ಸಮಯದಲ್ಲಿ ತಿರ್ಗಾ ಮತ್ತೆ ನಾನು ಉಪಾಧ್ಯಕ್ಷ ಸ್ಥಾನಕ್ಕೆ ಬಂದೆ, ವಸಂತ ಅವರು ಅಧ್ಯಕ್ಷ ಸ್ಥಾನಕ್ಕೆ ಬಂದರು. ನಾವಿಬ್ಬರು ಜೊತೆಗೂಡಿ ಇವತ್ತು ಏನು ರಾಜಕೀಯ ಬಂದಾಗ, ಏನು ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನ ರಾಜಕೀಯ ಬಂದಾಗ ರಾಜಕೀಯವಾಗಿ ಆ ಎಲೆಕ್ಷನ್ ಮುಗಿಯೋವರೆಗೂ ಹಾಗೆ. ಈಗ ನಾವು ಅಧಿಕಾರದಲ್ಲಿದ್ದಾಗ, ನಾನು ಅಧಿಕಾರದಲ್ಲಿದ್ದಾಗ ಎಲ್ಲ ಕೌನ್ಸಿಲರು, ಕಾಂಗ್ರೆಸ್ ಅಂತಲ್ಲ ಬಿಜೆಪಿ ಅಂತಲ್ಲ, ಎಲ್ಲ ಕೌನ್ಸಿಲರು ನಮಗೆ ಏನು ಜೊತೆಲಿ ನಿಂತ್ಕೊಂಡು ನಮ್ಗೆ ಸಹಕಾರ ಕೊಟ್ಟಿದ್ದಾರೆ.
ಗೊತ್ತಿರಲಿಲ್ಲ, ನಾನು ಕೌನ್ಸಿಲರ್ ಆಗ್ತೀನಿ ಅಂತಲೂ ನನಗೆ ಗೊತ್ತಿರಲಿಲ್ಲ. ನಮ್ಮ ತಾಯಿಯವರು 2 ಸರ್ತಿ ಸದಸ್ಯರಾಗಿರ್ತಾರೆ. ಹಿಂದಿನ ಈಗ ನಮ್ಮ ನಾಯಕರು ಹೇಳ್ದಂಗೆ 2 ಅವಧಿನಲ್ಲೂ ಕೂಡ ನಮ್ಮ ತಾಯಿಯವರು ಸದಸ್ಯರಾಗಿ ಪಂಚಾಯತಿನಲ್ಲಿ ಇರ್ತಾರೆ. ನಮ್ಮ ನಾರಾಯಣ ಸ್ವಾಮಣ್ಣವರ ಅವಧಿನಲ್ಲೂ ಕೂಡ ಇರ್ತಾರೆ, ಹಾಗೆ ಪ್ರಸಾದಣ್ಣವರ ಅಧ್ಯಕ್ಷತೆಯಲ್ಲೂ ಕೂಡ ಇರ್ತಾರೆ. 2 ಅವಧಿನಲ್ಲೂ ನಮ್ಮ ತಾಯಿಯವರು ಇಲ್ಲಿ ಇದ್ದರು ಅಂತ ಹೇಳ್ಕೊಳ್ಳೋದಕ್ಕೆ ನಾನು ಹೆಮ್ಮೆ ಪಡ್ತೀನಿ. ಯಾಕಂದರೆ ಅವರ ಮಾರ್ಗದರ್ಶನದಲ್ಲೇ ಈಗ ಅವ್ರು ಏನು ಹೇಳ್ಕೊಟ್ಟಿದ್ರು, ನಮ್ಮ ತಾಯಿಗೆ ಹೇಳ್ಕೊಟ್ಟಿದ್ದು, ನಮ್ಮ ತಾಯಿ ನನಗೆ ಹೇಳ್ಕೊಟ್ಟಿರೋದು, ಅದನ್ನು ಒಂದು ಏನು ಮಾರ್ಗದರ್ಶನ ಇರ್ತಿದೆ, ಆ ಮಾರ್ಗದರ್ಶನದಲ್ಲೇ ನಾನು ಬಂದಿರೋದಕ್ಕೇ ಇವತ್ತು ನನಗೆ ಈ ಸ್ಥಾನ ಸಿಕ್ಕಿದೆ ಅಂತ ನಾನು ಸಮಸ್ಯೆಗಳನ್ನ ಆಗದೇ ಇರೋ ಥರ ಅಧಿಕಾರಿ ವರ್ಗದವರ ವರ್ಗದಲ್ಲಾಗಿರ್ಬೋದು, ರಾಜಕೀಯದಲ್ಲಾಗಿರ್ಬೋದು, ನಮ್ಮ ಮೀಟಿಂಗ್ ಮಾಡುವಂಥ ಸಂದರ್ಭಗಳಲ್ಲಾಗಿರ್ಬೋದು, ಎಲ್ಲದರಲ್ಲೂ ಕೂಡ ನಮಗೆ ನಮ್ಮ ಎಲ್ಲ ಸದಸ್ಯರುಗಳು 23 ವಾರ್ಡ್ನ ಸದಸ್ಯರುಗಳು, ಹಾಗೆ ನಮ್ಮ ನಾಮಿನಿ ಕೌನ್ಸಿಲರ್ಗಳು, ಇದಕ್ಕೆ ಹಿಂದೆ ಇದ್ದಂತಹ 5 ಜನ BJPಯ ನಾಮಿನಿ ಕೌನ್ಸಿಲರ್ಗಳು, ಹಾಗೆ ನಮ್ಮ ಈಗಿರುವಂತಹ 5 ಜನ ಕಾಂಗ್ರೆಸ್ನ ನಾಮಿನಿ ಸದಸ್ಯರುಗಳು ಎಲ್ಲರೂ ಕೂಡ ನನಗೆ ಪೂರ್ತಿಯಾಗಿ ಸಪೋರ್ಟ್ ಮಾಡಿರ್ತಾರೆ. ಅದಾದಮೇಲೆ ನಮಗೆ ಈ ಅಧಿಕಾರನ ನಾವು ಪೂರ್ತಿ ನಾವು ವಾರ್ಡ್ಗಳಲ್ಲಿ ಎಲ್ಲ ವಾರ್ಡ್ಗಳಿಗೂ ನಾವು ಏನು ಸಮಾನತೆಯನ್ನು ಕಲ್ಪಿಸ್ಬೇಕಂದ್ರೆ ನಮಗೆ ಮೊದಲನೇದಾಗಿ ಅದಕ್ಕೆ ತಕ್ಕಂಥ ಅಧಿಕಾರಿಗಳು ಸಿಗಬೇಕು.
ಬೀಳ್ಕೊಡುಗೆ ಸಮಾರಂಭದ ರೂವಾರಿಯಾಗಿದ್ದಂಥ ರಾಜೇಂದ್ರರವರು ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ಮಾತನಾಡ್ತಾ ಕಾರ್ಯಕ್ರಮದ ವಿವರಣೆಗಳನ್ನು ಹಂಚಿಕೊಂಡಿದ್ದು ಹೀಗೆ.
ಹಾಗೂ ಸದಸ್ಯರು ಹಾಗೂ ನಾಮಿನಿ ಸದಸ್ಯರುಗಳಿಗೆ ಬೀಳ್ಕೊಡುಗೆ ಸಮಾರಂಭ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ವಿ. ಈ ಕಾರ್ಯಕ್ರಮದ ರೂವಾರಿಗಳಾದಂತಹ ಶ್ರೀ ಗೋಪಾಲ್ ಸರ್ ಅಧ್ಯಕ್ಷರು ಹಾಗೂ ವಸಂತಣ್ಣವರು, ಪ್ರಸಾದಣ್ಣವರು, ಚಲಣ್ಣವರು ಎಲ್ಲ ಗೌರವಾನ್ವಿತ ಸದಸ್ಯರು ಬಂದು ಪಾಲ್ಗೊಂಡಿದ್ದರು. ಅವರು ಒಂದು ಸಹಕಾರದಿಂದ ನಾವು ಇಲ್ಲಿನವರೆಗೂ ಅಭಿವೃದ್ಧಿ ಕಾರ್ಯಗಳಿಗೆ ಒಂದು ಮುಂಚೂಣಿ ಅಂತ ಅನ್ಕೊಬೋದು. ಬೆಂಗಳೂರು ನಗರ ಜಿಲ್ಲೆಯಲ್ಲಿ 11 ಸ್ಥಳೀಯ ಸಂಸ್ಥೆಗಳಲ್ಲಿ ಅತಿ ಹೆಚ್ಚು ಕೆಲಸ ಕಾರ್ಯಗಳು ಮತ್ತು ಸುಸಜ್ಜಿತವಾಗಿ ಕಸ ವಿಲೇವಾರಿ ಎಲ್ಲ ಕಾರ್ಯಗಳನ್ನು ಚೆನ್ನಾಗಾಗಿರೋದು ಅಂತಂತ ನಮ್ಮ DC ಸಾಹೇಬರು ಮೊನ್ನೆ ಹೇಳಿದ್ರು. ಬೊಮ್ಮಸಂದ್ರ ಪುರಸಭೆ ಚೆನ್ನಾಗಿದೆ, ಅಲ್ಲಿನ ಅಧಿಕಾರಿಗಳಾಗ್ಬೋದು, ಅಲ್ಲಿನ ಸಂಬಂಧಪಟ್ಟ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸದಸ್ಯರುಗಳು ಒಂದು ಒಳ್ಳೆಯ ಸಹಕಾರದಿಂದ ಒಳ್ಳೆ ಕೆಲಸ ಆಗ್ತೈತೆ ಅಂತದೆ. ಅದು ಸಹ ನಮಗೆ ಒಂದು ಮೆಚ್ಚುಗೆ ಅಂತ ಅನ್ಕೊತೀನಿ. ಮುಂದಿನ ದಿನಗಳಲ್ಲಿ ನನಗೂ ಒಂಥರ ಬೇಜಾರಾಗ್ತೈತೆ ಇವತ್ತು. ಸದಸ್ಯರು ಮತ್ತು ಅಧ್ಯಕ್ಷರಿದ್ದರೆ ಒಂಥರ ಚೆನ್ನಾಗಿರುತ್ತೆ. ಯಾವುದೇ ಒಂದು ತೀರ್ಮಾನವನ್ನು ತೊಗೊಬೇಕು ಅಂತಂದರೆ ಅಲ್ಲಿನ ಸದಸ್ಯರು, ವಾರ್ಡ್ ಸದಸ್ಯರು ಇರ್ತಾರೆ, ಅಧ್ಯಕ್ಷರು ಇರ್ತಾರೆ, ಪ್ರಮುಖ ಅಲ್ಲಿನ ಸಾರ್ವಜನಿಕರ ಹತ್ರ ಕೂತ್ಕೊಂಡು ಸಮಾಲೋಚನೆ ಮಾಡಿ ಆನ್ ಸ್ಪಾಟಲ್ಲಿ ಅಲ್ಲಿ ಏನಿದೆಯೋ ಸಮಸ್ಯೆ ಕ್ಲಿಯರ್ ಮಾಡ್ಬೋದಾಯಿತು. ಮುಂದಿನ ದಿನಗಳಲ್ಲಿ ಎಲ್ಲ ನಾನು ಇದೇ ಪಕ್ಷಾತೀತವಾಗಿ ಯಾವುದೇ ಅಂತ ಹೇಳಲ್ಲ, ಎಲ್ಲ ಸದಸ್ಯರು ಬಂದು ಇದೇ ಥರ ಅಭಿವೃದ್ಧಿ ಕಾರ್ಯಗಳನ್ನ ನಾನು ಕಾರ್ಯಕ್ರಮ ನಡೆಸೋದಕ್ಕೆ ಒಂದು ಅಭಿವೃದ್ಧಿ ಮುಂಚೂಣಿಯನ್ನು ನಡೆಸ್ಕೊಳ್ಳಿ ಅಂತ ನಾನು ಕೋರ್ತೀನಿ. ಪುರಸಭೆಯಿಂದ, ಪುರಸಭಾ ಅಧಿಕಾರಿ ಮತ್ತು ನೌಕರ ವರ್ಗದಿಂದ ಎಲ್ಲ ಗೌರವಾನ್ವಿತ ಸದಸ್ಯರು, ನಾಮಿನಿ ಸದಸ್ಯರು ಹಾಗೂ ಅಧ್ಯಕ್ಷರಿಗೆ ಮತ್ತೊಮ್ಮೆ ವಂದನೆಗಳನ್ನು ನಾನು ತಿಳಿಸ್ತೀನಿ.
ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಂತಹ ಪುರಸಭೆಯ ಅಧ್ಯಕ್ಷರಾದಂತಹ ವೈ ಗೋಪಾಲ್ ರವರು ತಮ್ಮ ಸಂತಸವನ್ನು ವ್ಯಕ್ತಪಡಿಸಿದ್ದು ಹೀಗೆ.
2.5 ವರ್ಷ ಪೂರ್ಣ ಅವಧಿನ ಮುಕ್ತಾಯ ಮಾಡೋದಕ್ಕೆ ನಮಗೆ ಸಹಕಾರ ಮಾಡಿದಂಥ ನಮ್ಮ ಮುಖ್ಯಾಧಿಕಾರಿಗಳಾಗಿರ್ಬೋದು, ನಮ್ಮ ಸಿಬ್ಬಂದಿ ವರ್ಗದವರಾಗಿರ್ಬೋದು, ಪುರಸಭಾ ಎಲ್ಲ ಸಿಬ್ಬಂದಿ ವರ್ಗದವ್ರಿಗೂ ನಾನು ಮೊದಲನೇದಾಗಿ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಅವರ ಏನು ಈ ಮಾರ್ಗದರ್ಶನ ಆಗಿರ್ಬೋದು, ಅವರ ಕಾರ್ಯವೈಖರಿ, ಅವರ ನಮಗೆ ಮುಂದೆ ಏನು ಕೆಲಸಗಳು ಮಾಡಬೇಕು ಅದನ್ನೆಲ್ಲ ಅವರ ಮಾರ್ಗದರ್ಶನ ನಮ್ಗೆ ಕೊಟ್ಟಿರೋದ್ರಿಂದ ನಾವು ಜನಗಳಿಗೆ ಏನು ನಮ್ಮ ಕೆಲಸ ಕಾರ್ಯಗಳನ್ನು ಮುಟ್ಸೋವಂಥ ಕೆಲಸನ ಮಾಡಿರ್ತೀವಿ. ಅದಕ್ಕೆ ಸಹಾಯ ಆದಂಥ ನಮ್ಮ ಪ್ರಸಾದಣ್ಣವರಾಗಿರ್ಬೋದು, ಚಲಣ್ಣವರಾಗಿರ್ಬೋದು, ಹಾಗೆ ನನ್ನ ಎಲ್ಲ 23 ವಾರ್ಡ್ನ ಸದಸ್ಯರುಗಳು ನನಗೆ ಬೆಂಬಲವಾಗಿ ನಿಂತು ನನಗೆ ಈ ಮಟ್ಟಕ್ಕೆ ಕೆಲಸ ಮಾಡೋದಕ್ಕೆ, ಅಭಿವೃದ್ಧಿ ಪಥದತ್ತ ನಮ್ಮ ಪುರಸಭೆನ ತಗೊಂಡೋಗೋದಕ್ಕೆ ನಮಗೆ 23 ವಾರ್ಡ್ನ ಸದಸ್ಯರುಗಳು ನಮ್ಮ ಬೆಂಬಲವಾಗಿ ನಿಂತಿರ್ತಾರೆ. ಅವ್ರುಗಳಿಗೂ ನಾನು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮ ಮುಖ್ಯಾಧಿಕಾರಿಗಳಿಗೂ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಎಲ್ಲ ಸಿಬ್ಬಂದಿ ವರ್ಗದವರು ಕೂಡ ನಮಗೆ ಬೆಂಬಲವಾಗಿ ನಿಂತು ನಮ್ಮ ಕೆಲಸದಲ್ಲಿ ಭಾಗಿಯಾಗಿರ್ತಾರೆ. ಅವ್ರಿಗೂ ನಾವು ಧನ್ಯವಾದ ಹೇಳೋಕ್ಕೆ.
ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಂತಹ ಪುರಸಭೆಯ ಸದಸ್ಯರಾದಂತಹ ಹಾಗೆ BIA ಮತ್ತು BJLR ನ ಅಧ್ಯಕ್ಷರಾದಂತಹ ಪ್ರಸಾದ್ ರವರು ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ಈ ಒಂದು ಪುರಸಭೆಯ ಅಧಿಕಾರಿಗಳು ಮತ್ತು ಪುರಸಭೆಯ ಎಲ್ಲ ಸದಸ್ಯರ ಬಗ್ಗೆ ಮೆಚ್ಚುಗೆಯ ಮಾತುಗಳನ್ನಾಡಿದ್ದು ಹೀಗೆ.
ಅಧಿಕಾರಿಗಳೆಲ್ಲರೂ ಸೇರಿಕೊಂಡು ಇವತ್ತೊಂದು ಬೀಳ್ಕೊಡುಗೆ ಸಮಾರಂಭ ಅಂತೇನು ಇಟ್ಕೊಂಡಿದ್ರು. ಈ ಸಮಾರಂಭಕ್ಕೆ ನಮ್ಮನ್ನು ಸಹ ಆಹ್ವಾನಿಸಿದರು. ಎಲ್ಲ ಸದಸ್ಯರುಗಳಿಗೂ ಇವತ್ತು ಇವರು ಸನ್ಮಾನ ಮಾಡಿದರು. ಈ ಸನ್ಮಾನ ಸ್ವಲ್ಪ ವಿಜೃಂಭಣೆಯಿಂದಲೇ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. ನಮಗೂ ಸಹ ಖುಷಿ ತಂದಿದೆ. ಈ ಅಧಿಕಾರಿಗಳ ಜೊತೆಯಲ್ಲಿ ನಾವು ಏನು 5 ವರ್ಷ ಕೆಲಸ ಮಾಡಿದ್ದೀವಿ, ಅದು ತುಂಬ ಖುಷಿ ತಂದಿದೆ. ಅದರಲ್ಲೂ ವಿಶೇಷವಾಗಿ ನಮ್ಮ ಯುವಕ ಮಿತ್ರರಾದಂಥ ಅಧ್ಯಕ್ಷರಾದಂಥ ವೈ ಗೋಪಾಲು ಮತ್ತು ಉಪಾಧ್ಯಕ್ಷರಾದಂಥ ವಸಂತ್ ಅವ್ರ ಜೊತೆಯಲ್ಲಿ ಕೆಲಸ ಮಾಡೋದಕ್ಕೂ ಸಹ ನಮಗೆ ಖುಷಿ ಕೊಟ್ಟಿದೆ. ಅವರು ಮಾಡಿದಂಥ ಅಭಿವೃದ್ಧಿ ಕೆಲಸಗಳನ್ನು ಇಟ್ಕೊಂಡು ನಾವು ಮುಂದಿನ ದಿನಗಳಲ್ಲಿ ಯಾರೇ ಯುವ ಪೀಳಿಗೆ ಯುವಕರು ಯಾರಾದರೂ ಸಹ ಚುನಾವಣೆಗಳಿಗೆ ಹೋದರೂ ಸಹ ಅವ್ರುಗಳಿಗೆ ಅನುಕೂಲ ಆಗುತ್ತೆ. ಯಾಕಂದರೆ ಅವ್ರು ಮಾಡಿರುವಂಥ ಅಭಿವೃದ್ಧಿ ಕೆಲಸಗಳು ಅಷ್ಟು ಮಾಡಿದ್ದಾರೆ. ಪ್ರತಿ ರಸ್ತೆಗಳಲ್ಲೂ ಇರ್ಬೋದು, ಪ್ರತಿ ರೋಡು ಇರ್ಬೋದು, ಚರಂಡಿ ಇರ್ಬೋದು, UGD ಇರ್ಬೋದು, ಮತ್ತು ಕಸ ವಿಲೇವಾರಿ ಇರ್ಬೋದು, ಮತ್ತು ಈಗ ಎಲೆಕ್ಟ್ರಿಸಿಟಿದು ಏನೆಲ್ಲ ಮಾಡಿದ್ದಾರೆ, ಮತ್ತು ಕಸ ವಿಂಗಡಣೆ ಕಾರ್ಖಾನೆ ಮಾಡಿದ್ದಾರೆ. ಇವೆಲ್ಲ ಕಾರ್ಯಕ್ರಮಗಳನ್ನು ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಅದಕ್ಕೆ ಅವ್ರ ಜೊತೆಯಲ್ಲಿ ಕೆಲಸ ಮಾಡಿದಂಥ, ಅದು ಯುವಕರು ಇರ್ಬೋದು ಇಲ್ಲ ಹಿರಿಯರು ಇರ್ಬೋದು, ಅವ್ರ ಜೊತೆಯಲ್ಲಿ ನಾವು ಕೆಲಸ ಮಾಡಿದ್ದಕ್ಕೆ ನಮಗೊಂದು 5 ವರ್ಷಗಳು ಒಳ್ಳೆಯ ಖುಷಿ ಕೊಟ್ಟಿದೆ, ಒಳ್ಳೆಯ ಅನುಭವ ಕೊಟ್ಟಿದೆ ಎಲ್ಲ ವಿಷಯಗಳಲ್ಲೂ ಸಹ. ಮತ್ತು ನಮಗೆ ಮತ ಹಾಕಿದಂಥ ಎಲ್ಲ ನನ್ನ ವಾರ್ಡ್ನ ಮತದಾರರು ಮತ್ತು ಪುರಸಭೆಯ 23 ವಾರ್ಡ್ನ ಎಲ್ಲ ಮತದಾರರುಗಳಿಗೂ ಸಹ ತಮ್ಮ ಮಾಧ್ಯಮಗಳ ಮುಖಾಂತರ ನಮಗಿನ್ನು 2 ದಿವಸ ಅಧಿಕಾರ ವ್ಯಾಪ್ತಿ ಇದೆ. 12ನೇ ತಾರೀಕು ನಮ್ಮ ಅಧಿಕಾರ ಮುಗೀತಾ ಇದೆ. ಆದ ಮೇಲೆ.
ಒಟ್ಟಿನಲ್ಲಿ ಬೊಮ್ಮಸಂದ್ರ ಪುರಸಭೆಯ ಅಧಿಕಾರದ ಅವಧಿ ಇದೇ ಸೆಪ್ಟೆಂಬರ್ 12ಕ್ಕೆ ಮುಕ್ತಾಯವಾಗುತ್ತಿದೆ, ಗುರುವಾರಕ್ಕೆ ಮುಕ್ತಾಯವಾಗುತ್ತಿದೆ. ಇನ್ನೇನಿದ್ರು ಅಧಿಕಾರಿಗಳು ಇರ್ತಾರೆ, ರಾಜೇಂದ್ರ ಅಂತಹ ಉತ್ತಮ ಅಧಿಕಾರಿಗಳು ಕೂಡ ಇರ್ತಾರೆ. ಈ ಒಂದು ಪುರಸಭೆಗೆ ಯಾವಾಗ ಚುನಾವಣಾ ಆಯೋಗ ಚುನಾವಣೆಯನ್ನು ಘೋಷಣೆ ಮಾಡುತ್ತೋ ಆಗ ಖಂಡಿತವಾಗ್ಲೂ ಕೂಡ ಈ ಬಾರಿ ಈ ಒಂದು ಬೊಮ್ಮಸಂದ್ರ ಪುರಸಭೆಯಲ್ಲಿ ಚುನಾವಣೆ ಜಿದ್ದಾಜಿದ್ದಿನಿಂದ ಕೂಡಿರುತ್ತೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.